Welcome back to Navya Deviprasad new video. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಾನು ನನ್ನೊಬ್ಬರ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅಲ್ಲಿ ನಿಮಗೆ ಕೆಂಪು ಬಸಳೆ ಮತ್ತು ಹಸಿರು ಬಸಳೆಯನ್ನು ತೋರಿಸ್ತೇನೆ. ಸೊ ಬನ್ನಿ, ಆ ಬಸಳೆ ಹೇಗಿತ್ತು ಅಂತ. ಇದಕ್ಕಿಂತ ಮೊದಲು ಯಾರಾದರೂ ಕೆಂಪು ಬಸಳೆಯನ್ನು ನೋಡಿದರೆ ನಂಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾವು ಸೌಜನ್ಯರ ರಿಸೆಪ್ಷನಿಗೆ ಹೋಗಿ ಬರುವಾಗ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ನನ್ನ ಫ್ರೆಂಡ್ ಯಾರು, ಅವರು ಹೇಗೆ ನನಗೆ ಫ್ರೆಂಡ್ ಆದರು, ಇವೆಲ್ಲವನ್ನು ಕೂಡ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೇನೆ. ಬನ್ನಿ ಗೈಸ್, ಆಗಿದ್ದರೆ ವಿಡಿಯೋನ ಶುರು ಮಾಡೋಣ.
ಮತ್ತೊಬ್ಬರು ನನ್ನ ಫ್ರೆಂಡಲ್ಲಿ ಮೋಹಿನಿ ಅಕ್ಕ ಹೋಗ್ತಾ ಇದ್ದಾರೆ.
ನೋಡಿ, ಮನೆಗೆ ಬಂದು ತಲುಪಿದ್ವಿ ನಾವು. ನನ್ನ ಹಸ್ಬೆಂಡ್ ಡಿಸೈನ್ ಎಲ್ಲ ನೋಡ್ತಾ ಇದ್ದಾರೆ. ಹಾಗೆ ನೋಡಿ, ಲಲಿತಕ್ಕನ ಮನೆಗೆ ಬಂದಿರುವಂಥದ್ದು ಅವ್ರದ್ದು ಹಸ್ಬೆಂಡ್, ಅವ್ರದ್ದು ಅತ್ತೆ, ಹಾಗೆ ಮಗ ಕೂತ್ಕೊಂಡಿದ್ದಾರೆ. ಇದು ನನ್ನ ಮಗ. ಸೊ ಲಲಿತಕ್ಕ ನನಗೆ ಟೈಲರಿಂಗಲ್ಲಿ ಫ್ರೆಂಡ್ ಆಗಿರುವಂಥದ್ದು. ಸೊ ಬನ್ನಿ, ಅವರ ಪೂರ್ತಿ ಮನೆಯ ಸುತ್ತಮುತ್ತೆಲ್ಲ ತೋರಿಸ್ತಾ ಇದ್ದಾರೆ.
ಅಷ್ಟೇ ಅಲ್ಲ.
ನೋಡಿ, ಮನೆಯಲ್ಲಿ ಅವರು ಏನೆಲ್ಲ ತರಕಾರಿಗಳನ್ನು ಮಾಡಿದ್ದಾರೆ ಅದನ್ನು ಕೂಡ ನನಗೆ ಮನೆಗೆ ಬರುವಾಗ ಕೊಡಲಿಕ್ಕೆ ಅಂತೇಳಿ ಬೇಗನೆ ಹೋಗಿ ಬಸಳೆ ಕೊಯ್ತಾ ಇದ್ದಾರೆ ನೋಡಿ. ಅಷ್ಟೊತ್ತಿಗೆ ಅವ್ರ ಮಗ ನನ್ನ ಮಗನ ಆಟ ಆಡಲಿಕ್ಕೆ ಕರ್ಕೊಂಡೋಗಿದ್ದ. ಅಲ್ಲಿಂದ ಆಟ ಆಡ್ಕೊಂಡು ಬಂದ ಅವನು. ನೋಡಿ, ಅವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ, ಹೂ ತೋಟ ಹೇಗಿದೆ, ತುಂಬ ಚೆನ್ನಾಗಿತ್ತು. ಬಣ್ಣ ಬಣ್ಣದ ಹೂಗಳಿದ್ದವು. ಹಾಗೆ ನೋಡಿ, ಲಲಿತಕ್ಕ ನನಗೆ ಬಸಳೆ ಕೊಯ್ತಾ ಇದ್ದಾರೆ. ಇದು ಹಸಿರು ಬಸಳೆ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕೂಡ ಈ ಬಸಳೆ ಇದ್ದೇ ಇದೆ. ಸೊ ನಿಮಗೆ ಇವಾಗ ನಾನು ಕೆಂಪು ಬಸಳೆ ತೋರಿಸ್ತೇನೆ ನೋಡಿ.
ಕೆಂಪು ಬಸಳೆ
ಕೆಲವೊಬ್ಬರು ನೋಡಿರ್ಬೋದು ಕೆಂಪು ಬಸಳೆ, ಅಂತೂ ನಾನು ಫಸ್ಟ್ ಟೈಮ್ ನೋಡಿರುವಂಥದ್ದು ಕೆಂಪು ಬಸಳೆ. ನೋಡಿ, ಯಾರಾದರೂ ಕೆಂಪು ಬಸಳೆ ಇದಕ್ಕಿಂತ ಮೊದಲು ನೋಡಿದರೆ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಅವರು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನೋಡಿ, ಬಸಳೆ ತುಂಬ ತುಂಬ ಕೊಯ್ದು ಕೊಡ್ತಾ ಇದ್ದಾರೆ ಅವರು. ನಾವು ಟೈಲರಿಂಗ್ ಕ್ಲಾಸಿಗೆ ಹೋಗ್ತಿರುವಾಗ ಕೂಡ ತಗೊಂಡು ಬರ್ತಿದ್ರು ಬಸಳೆ. ಸೊ ಅವ್ರ ಮನೆಗೆ ಹೋದಾಗ ಕೂಡ ನನಗೆ ಬಸಳೆನ ಕೊಯ್ದು ಕೊಯ್ದು ಕೊಟ್ಟರು ಅವರು. ನೋಡಿ, ಇಲ್ಲಿ ಮತ್ತೊಮ್ಮೆ ನಿಮಗೆ ಕೆಂಪು ಬಸಳೆಯನ್ನು ತೋರಿಸ್ತಾ ಇದ್ದೇನೆ. ನನಗಂತೂ ಈ ಕೆಂಪು ಬಸಳೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಯಾಕೆಂತ ಹೇಳಿದರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದಲ್ಲ, ಈ ಥರ ಕೂಡ ಒಂದು ಬಸಳೆ ಇದೆಯಾ ಅಂತ ಅನಿಸಿತ್ತು. ಹಾಗೆ ನೋಡಿ, ಅವ್ರ ಮನೆ ಎದುರುಗಡೆ ಹೂಗಳು ಯಾವ ರೀತಿ ಇವೆ ಅಂತ ಹೇಳಿ.
ತುಂಬ ಹೊತ್ತು ಮನೇಲಿ ಕೂತ್ಕೊಂಡು ಮಾತಾಡಿದ್ವಿ. ಸೊ ಆಮೇಲೆ ಜ್ಯೂಸ್ ಎಲ್ಲ ಕುಡಿದ್ವಿ ನಾವು. ಹಾಗೆ ನೋಡಿ, ಬಾಳೆಗೊನೆ ಇತ್ತು, ಅದನ್ನು ಕೂಡ ತಗೊಂಡೋಗಿ ಅಂತ ಕೊಟ್ಟರು.
ಅಷ್ಟೊತ್ತಿಗೆ ಅವ್ರ ಮಗ ಪ್ರದ್ವಿನ ಆಟ ಆಡಿಸ್ಲಿಕ್ಕೆ ಕರ್ಕೊಂಡೋಗಿದ್ರು, ಅವನು ಕೂಡ ಬಂದ. ಓಕೆ, ಎಲ್ಲ ಮಾತಾಡಿ ಮನೆಯಿಂದ ಹೊರಟ್ವಿ. ಓಕೆ, ಮನೆಯಿಂದ ಹೊರಟು ಬರುವಾಗ ದಾರಿ ಮಧ್ಯದಲ್ಲಿ ನಮ್ಮ ಟೈಲರಿಂಗ್ ಫ್ರೆಂಡ್ ಆದಂತಹ ದಿವ್ಯಕ್ಕ ಸಿಕ್ಕಿದ್ರು. ಅವರು ಮತ್ತು ಅವ್ರ ಮಕ್ಕಳು ನಾವೆಲ್ಲ ಜೊತೆಗೆ ಮತ್ತೆ ಬಂದ್ವಿ ನೆಲ್ಯಾಡಿ ಕಡೆಗೆ. ಬರ್ತಾ ದಾರಿ ಮಧ್ಯೆ ತುಂಬ ಹೊತ್ತು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಜಾಲಿ ಮಾಡ್ಕೊಂಡು ಬಂದ್ವಿ. ನೋಡಿ, ಇವಾಗ ಇಲ್ಲಿ ಹಸ್ಬೆಂಡ್ ಕಾಣ್ತಾರೆ.
ನೋಡಿ ಇಲ್ಲಿ ಅವ್ರು ಕೂಡ ಮಾತಾಡಿಕೊಂಡು, ಪ್ರದ್ವಿ ಕೂಡ ಇದ್ದಾನೆ. ಸೊ ಎಲ್ಲರ ಜೊತೆಗೆ ಬಂದು
ನಮ್ಮ ಟೈಲರಿಂಗ್ ತರಬೇತಿಯಲ್ಲಿ ನಿಜವಾಗ್ಲೂ ಒಳ್ಳೊಳ್ಳೆ ಫ್ರೆಂಡ್ಸ್ ಆದರು. ತುಂಬ ಖುಷಿ ಆಯಿತು ಫ್ರೆಂಡ್ಸ್ ಎಲ್ಲ ಮತ್ತೊಮ್ಮೆ ಸಿಗುವಾಗ. ಓಕೆ, ಇವತ್ತು ನನ್ನ ಫ್ರೆಂಡ್ಗಳು ದಿವ್ಯಕ್ಕ, ಲಲಿತಕ್ಕ ಹಾಗೆ ಮೋಹಿನಿ ಅಕ್ಕ ಮೂರು ಜನ ನನ್ನ ಫ್ರೆಂಡ್ಸ್ ಸಿಕ್ಕಿದ್ರು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.